T V nine ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ಟಾಲಿವುಡ್ ಸ್ಟಾರ್ ರಾಮ್ ಚರಣ್ಗೆ ಮೂವತ್ತೊಂಬತ್ತನೇ ಹುಟ್ಟುಹಬ್ಬದ ಸಂಭ್ರಮ. ಮೆಗಾಸ್ಟಾರ್ ಚಿರಂಜೀವಿ ಅವರ ಮಗನಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಈಗ ಗ್ಲೋಬಲ್ ಸ್ಟಾರ್ ಆಗಿರುವ RamCharan ಲೈಫ್ ಸ್ಟೋರಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅವರ ಸಿನಿಮಾ ಜರ್ನಿ, ಕಾರ್ ಕ್ರೇಜ್, ಆಸ್ತಿ ವಿಚಾರ, ಕುಟುಂಬ ವ್ಯವಹಾರ ಕುರಿತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಶ್ರೀಮಂತಿಕೆಯಲ್ಲೇ ಹುಟ್ಟಿ ಬೆಳೆದಿರುವ RamCharan ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಹಾಗೆ ಸಿನಿಮಾ ಮಾತ್ರವಲ್ಲದೆ ಬಿಸ್ನೆಸ್ನಲ್ಲೂ ಕೂಡ ಗೆದ್ದಿದ್ದಾರೆ. ಅವರ ಬಹುತೇಕ ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ದು, ಅದರಲ್ಲೂ ಮಗಧೀರ, ರಂಗಸ್ಥಲಂ, ಎವಡು, ಟ್ರಿಪಲ್ ಆರ್ ಚಿತ್ರಗಳು ಕೂಡ ದೊಡ್ಡ ಯಶಸ್ಸು ಕಂಡಿರುವ ಚಿತ್ರಗಳು. ಕೋಟಿ ಕೋಟಿ ಸಂಪತ್ತಿನ ಒಡೆಯನಾಗಿರುವ ರಾಮ್ ಚರಣ್ಗೆ ಹೋಲಿಸಿದ್ರೆ ಅವರ ಪತ್ನಿ Upasana ನೇ ಶ್ರೀಮಂತೆ. RamCharan ಶ್ರೀಮಂತ ನಟರಲ್ಲಿ ಒಬ್ರು. chiranjeevi ಆಸ್ತಿಯು ಸೇರಿದ್ರೆ ಬರೋಬ್ಬರಿ ನಾಲ್ಕು ಸಾವಿರ ಕೋಟಿ ಮೌಲ್ಯದ ಆಸ್ತಿ ಅವರ ಬಳಿ ಇದೆ. RamCharan ಪ್ರತಿ ತಿಂಗಳ ಗಳಿಕೆ ಮೂರು ಕೋಟಿ ರೂಪಾಯಿ. ಪ್ರತಿ ಚಿತ್ರಕ್ಕೆ ಕೋಟಿ ಕೋಟಿ ಸಂಭಾವನೆ ಪಡೆಯುವ ರಾಮ್ ಮೂವತ್ನಾಲ್ಕು ಬ್ರ್ಯಾಂಡ್ಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಕೊನಿಡೆಲಾ ಪ್ರೊಡಕ್ಷನ್ ಕಂಪನಿ ಕೂಡ ಇದೆ. ಅನೇಕ ಸಿನಿಮಾಗಳು ಈ ನಿರ್ಮಾಣ ಸಂಸ್ಥೆ ಮೂಲಕ ಮೂಡಿ ಬಂದಿವೆ. ಇನ್ನು ಜುಬ್ಲಿ ಹಿಲ್ಸ್ನಲ್ಲಿ ಇಪ್ಪತ್ತೈದು ಸಾವಿರ ಚದರ ಅಡಿಯ ಜಾಗ ಹೊಂದಿದ್ದು ಐಷಾರಾಮಿ ಮನೆ ಇದೆ. ಇದರ ಬೆಲೆ ಮೂವತ್ತೆಂಟು ಕೋಟಿ ರೂಪಾಯಿ. ಹಾಗೆ ಮುಂಬೈನಲ್ಲಿ ದುಬಾರಿ ಪೆಂಟ್ ಹೌಸ್ ಇದೆ. ಇನ್ನು ರಾಮ್ ಚರಣ್ಗೆ ಕಾರುಗಳ ಬಗ್ಗೆ ಸಖತ್ ಕ್ರೇಜ್. ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ Mercedes Benz Maybach G L S six hundred ಸೇರಿದಂತೆ Audi, Rolls Royce Phantom, Range Rover Autobiography, Ferrari ಕಾರುಗಳು RamCharan ಗ್ಯಾರೇಜ್ನಲ್ಲಿವೆ. ಅಷ್ಟೇ ಅಲ್ಲ, ಪ್ರೈವೇಟ್ ಜೆಟ್ ಕೂಡ ಹೊಂದಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಟ್ರೂ ಜೆಟ್ ಏರ್ಲೈನ್ಸ್ ಇವರ ಹೆಸರಲ್ಲಿದೆ. RamCharan ಐಷಾರಾಮಿ ಜೀವನ ನಡೆಸ್ತಾ ಇದ್ರೂ ಎಂದಿಗೂ ಆಟಿಟ್ಯೂಡ್ ತೋರಿಸಿದವರಲ್ಲ, ಅಭಿಮಾನಿಗಳ ಜೊತೆ ಬೆರೀತಾರೆ. ಇಂದು ಹುಟ್ಟುಹಬ್ಬದ ಹಿನ್ನೆಲೆ RamCharan ಹಾಗೆ Upasana ತಿರುಪತಿಗೆ ಭೇಟಿ ಕೊಟ್ಟು ತಿಮ್ಮಪ್ಪನ ದರ್ಶನ ಪಡೆದಿದ್ದಾರೆ. ಸಾಂಪ್ರದಾಯಿಕ ಉಡುಗೆ ತೊಟ್ಟು ಆಗಮಿಸಿದ್ದ ದಂಪತಿಯನ್ನ ನೋಡಲು ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ರು. ನೆಚ್ಚಿನ ನಟನಿಗೆ ಫ್ಯಾನ್ಸ್ ಬರ್ತ್ಡೇ ವಿಶ್ ತಿಳಿಸಿದ್ರು.
ಇನ್ನು ಮೊದಲೇ ಹೇಳ್ದ ಹಾಗೆ Ram Charanಗಿಂತ ಪತ್ನಿ Upasana ಶ್ರೀಮಂತೆ. Upasana ಅವರ ತಾತ prathapcreddy ಅಪೋಲೋ ಸಂಸ್ಥೆಯ ಅಧ್ಯಕ್ಷ. ಇವರ ಒಟ್ಟು ಆಸ್ತಿಯ ಮೌಲ್ಯ ಬರೋಬ್ಬರಿ ಇಪ್ಪತ್ತೊಂದು ಸಾವಿರ ಕೋಟಿ. ಭಾರತದ ನೂರು ಕೋಟ್ಯಾಧಿಪತಿಗಳಲ್ಲಿ ಇವರ ಹೆಸರು ಕೂಡ ಇದೆ. ಈ ಸಂಸ್ಥೆಗೆ Upasana ಉಪಾಧ್ಯಕ್ಷೆ.